ಈ ಕಣ್ಣು ಮುಚ್ಚಾಲ ಆಟೆಯನ್ನು ಅವ್ರು ಆಡ್ತಾ ಇದ್ದಾರೆ. ಸುಮಾರು 75 ಕೈಗಾರಿಕಾ ಸಂಸ್ಥೆಗಳಲ್ಲಿ CSR fund ಒಳಗಡೆ ಬರ್ತಾರೆ. ಅವರು ಯಾವ್ದಕ್ಕೆ ಬಳಸ್ತಾ ಇದ್ದಾರೆ, ಯಾತಕ್ಕೋಸ್ಕರ ಬಳಸ್ತಾ ಒಂದು ಮಾಹಿತಿ ನಮ್ಗೆ ಯಾವ್ದು ಇನ್ನೂ ಬಂದಿಲ್ಲ. ಬಟ್ ಆದ್ರೆ ಹೇಳ್ತೀನಿ ಸನ್ಮಾನ್ಯ ಸಚಿವರೇ ಹೇಳ್ತೀನಿ, ಸಚಿವರು ಬರ್ತೀನಿ, ಇಲ್ಲ ಸಚಿವರೇ ಬರ್ತೀನಿ.
ನೀವು ದಯವಿಟ್ಟು ನೀವು ಪ್ರಶ್ನೆ ಕೇಳಿದ್ರೆ ಉದ್ಯೋಗಾವಕಾಶ ಇದೆ. ನೀವು CSR ಬಗ್ಗೆ ಕೇಳಿದ್ರೆ CSR ಕೊಡ್ತಿದ್ದೆ ನಾನು.
ಇವತ್ತು ಏನು ಉದ್ಯೋಗಾವಕಾಶ ಸ್ಥಳಕ್ಕೆ ಕೊಡ್ಬೇಕಂತ ನಾವು ಕೇಳ್ತಿದ್ವಿ. ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ನಮ್ಮವ್ರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಪರ್ಮನೆಂಟ್ ಏನ್ ಕೆಲಸ ತಗೋದು ಎಲ್ಲ ನಾರ್ತ್ ಇಂಡಿಯಾ ಅಂತ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವ್ ಏನೇ ಗಮನ ಕೊಟ್ರು ಕೂಡ ಯಾವುದೇ ಲೆಟರ್ ಹಾಕೊಂಡು ನಮ್ಗೆ ಕಿಮ್ಮತ್ತಿಲ್ಲ. ಒಬ್ಬ ಸ್ಥಳೀಯ ಶಾಸಕ ಇರ್ಬೋದು, ನಾವೆಲ್ಲ ಸೇರಿ ಲೆಟರ್ ಹಾಕೊಂಡು ನಮಗೆ ಯಾವುದೇ ರೀತಿ ಕಿಮ್ಮತ್ತು ಅವ್ರು ಕೊಡ್ತಿಲ್ಲ. ಇದ್ರ ಬಗ್ಗೆ ಗಂಭೀರವಾಗಿ ತಾವು ಪರಿಗಣಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಕೋಲಾರ ಜಿಲ್ಲೆ ನರಸಾಪುರ ಕೈಗಾರಿಕಾ ಪ್ರದೇಶಗಳಲ್ಲಿ ಹಾಗೂ ಕೋಲಾರ ಜಿಲ್ಲಾ ವೇಮಗಲ್ ಮತ್ತು ಮಾಲೂರು ಏನು ಕೈಗಾರಿಕಾ ಉದ್ಯಮಗಳಿದಾವೆ, ಇವತ್ತು ಕನ್ನಡಿಗಾಗಿರ್ತಕ್ಕಂಥ ಒಂದು ಏನು ಸ್ಥಳೀಯ ಕೆಲಸಕ್ಕಾಗಿ ಮೋಸ ಮಾಡ್ತಿದ್ದ ಬಗ್ಗೆ ತಮ್ಮ ಪ್ರಶ್ನೆ ಗಮನ ಸೆಳೆಯೋಕೆ ನಾನು ಕೇಳಿದ್ದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದೀನಿ. ಆದಾಗ್ಯೂ ಕೂಡ ಗೌರವ ಸದಸ್ಯರ ಸಲುವಾಗಿ ಮತ್ತು ಸದನದ ಮಾಹಿತಿಗಾಗಿ ಉತ್ತರವನ್ನು ಕೊಡ್ತಾ ಇದ್ದೀನಿ. ಕೈಗಾರಿಕೆ ನೀತಿ ಏನಿದೆ 2020-25 ಅಡಿಯಲ್ಲಿ ಪ್ರೋತ್ಸಾಹ ಮತ್ತು ರಿಯಾಯಿತಿಗಳನ್ನ ಪಡೆಯುವ ಕೈಗಾರಿಕೆಗಳು ಗ್ರೂಪ್ ಡಿ ವರ್ಗದವರಿಗೆ 100% ಒಟ್ಟು ಒಟ್ಟಾರೆ ಕನಿಷ್ಠ 70% ಉದ್ಯೋಗಾವಕಾಶ ಕನ್ನಡಿಗರಿಗೆ ನೀಡಬೇಕು ಅಂತಿದೆ. ಕೈಗಾರಿಕೆ ಘಟಕಗಳಿಗೂ ಕೈಗಾರಿಕೆ ನೀತಿಯ ಮಾನದಂಡಂತೆ ಸ್ಥಳೀಯರಿಗೆ ಉದ್ಯೋಗ ನೀಡಿದಲ್ಲಿ ಮಾತ್ರ ಉತ್ತೇಜನ ಹಾಗೂ ರಿಯಾಯಿತಿಗಳನ್ನು ನೀಡಲಾಗ್ತದೆ. ಕೋಲಾರ ಜಿಲ್ಲೆ ನರಸಾಪುರ ಕೈಗಾರಿಕೆ ಪ್ರದೇಶದಲ್ಲಿ 2 ಮೆಗಾ ಕೈಗಾರಿಕಾ ಘಟಕಗಳಿದ್ದು, ಮೆಗಾ ಕೈಗಾರಿಕಾ ಘಟಕಗಳು ಸುಮಾರು 250 ಕೋಟಿಗಿಂತ ಹೆಚ್ಚು ಏನು ಬಂಡವಾಳ ಹೂಡಿರ್ತವೆ. ಇವುಗಳಲ್ಲಿ ಒಟ್ಟು 29,458 ಉದ್ಯೋಗಾವಕಾಶ ಕಲ್ಪಿಸಿದ್ದು, ಈ ಪೈಕಿ ಕನ್ನಡಿಗರಿಗೆ 22,620 ಉದ್ಯೋಗಾವಕಾಶ ನೀಡುವ ಹಾಗೆ ವರದಿ ಸಲ್ಲಿಸಿದ್ದು, ಅದರಂತೆ 80% ಕನ್ನಡಿಗರಿಗೆ ಉದ್ಯೋಗಾವಕಾಶ ನೀಡುತ್ತದೆ. ವಿವರಗಳನ್ನ ತಮಗೆ ಅನುಬಂಧ 1ರಲ್ಲಿ ಉತ್ತರ ನೀಡಿದೆ. ಮುಂದುವರೆದಂತೆ ಕೋಲಾರ ಜಿಲ್ಲೆ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಒಟ್ಟು 16 ಬೃಹತ್ ಪ್ರಮಾಣದ ಕೈಗಾರಿಕಾ ಘಟಕಗಳಿದ್ದು, ಅವುಗಳ ಬಂಡವಾಳ 50ರಿಂದ 250 ಕೋಟಿ ರೂಪಾಯಿ. ಇವುಗಳಲ್ಲಿ ಒಟ್ಟು 6,828 ಉದ್ಯೋಗ ಕಲ್ಪಿಸಿದ್ದು, ಈ ಪೈಕಿ ಕನ್ನಡಿಗರಿಗೆ 5,923 ಉದ್ಯೋಗಾವಕಾಶ ನೀಡುವ ಹಾಗೆ ವರದಿ ಸಲ್ಲಿಸಿದ್ದು, ಅದರಂತೆ 84% ಕನ್ನಡಿಗರಿಗೆ ಉದ್ಯೋಗಾವಕಾಶ ನೀಡುತ್ತೆ. ವಿವರಗಳನ್ನ ಇವತ್ತು ಅನುಬಂಧ 2ರಲ್ಲಿ ನೀಡಿದೆ. ಇದಲ್ಲದೆ ಸನ್ಮಾನ್ಯ ಸದಸ್ಯರಿಗೆ ಗಮನ ತರ್ತೀರಿ, 5ರಿಂದ 10 ಕೋಟಿ ಏನು ಮಾಡಿರ್ತಾರೆ. 10 ಕೋಟಿ ಏನು ಇಂಡಸ್ಟ್ರೀಸ್ ಇದಾವೆ, ಅದು ಬಹಳಷ್ಟು ಮಾಹಿತಿ ಇವತ್ತು ದಿವಸ ಬರಬೇಕಾಗಿದೆ. ಆ ಮಾಹಿತಿಯನ್ನು ಕೂಡ ಪಡೆದುಕೊಳ್ಳಕ್ಕೆ ಹೇಳಿದ್ದೀನಿ, ಅದನ್ನ ತಮಗೆ ನಾನು ಸಲ್ಲಿಸ್ತೇನೆ. ಅಂದ್ರೆ 80% ಮೇಲೆ ಇವತ್ತು ದಿವಸ ಎಲ್ಲಾನು ಕೂಡ ಕೊಟ್ಟಿದ್ದಾರೆ. ಅಲ್ಲದೆ ಯಾರು ರಿಯಾಯಿತಿ ತಗೋತಾರೆ ಅವ್ರಿಗೆ ಮಾತ್ರ ಇದು ಅನ್ವಯ ಆಗ್ತದೆ. ರಿಯಾಯಿತಿ ಅದು ಯಾವುದೇ ರೀತಿಯ ಲ್ಯಾಂಡ್ ನಲ್ಲಿ ಇನ್ಸೆಂಟಿವ್ ತಗೊಳ್ಳಿ, ಮತ್ತೆ ಯಾವ್ದಾದ್ರು ಇನ್ಸೆಂಟಿವ್ ತಗೊಳ್ಳಿ, ಅವ್ರಿಗೆ ಅನ್ವಯ ಆಗ್ತದೆ. ಆ ಪ್ರಕಾರ ಇಷ್ಟು ಮಾಹಿತಿಯನ್ನು ತಮಗೆ ಕೊಡ್ಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಬಟ್ ಈ ಕಣ್ಣು ಮುಚ್ಚಾಲ ಆಟೆಯನ್ನು ಅವ್ರು ಆಡ್ತಾ ಇದ್ದಾರೆ. ಸುಮಾರು 75 ಕೈಗಾರಿಕಾ ಸಂಸ್ಥೆಗಳಲ್ಲಿ CSR fund ಒಳಗಡೆ ಬರ್ತಾರೆ. ಅವರು ಯಾವ್ದಕ್ಕೆ ಬಳಸ್ತಾ ಇದ್ದಾರೆ, ಯಾತಕ್ಕೋಸ್ಕರ ಬಳಸ್ತಾ ಒಂದು ಮಾಹಿತಿ ನಮ್ಗೆ ಯಾವ್ದು ಇನ್ನೂ ಬಂದಿಲ್ಲ. ಬಟ್ ಆದ್ರೆ ಹೇಳ್ತೀನಿ ಸನ್ಮಾನ್ಯ ಸಚಿವರೇ ಹೇಳ್ತೀನಿ, ಸಚಿವರು ಬರ್ತೀನಿ, ಇಲ್ಲ ಸಚಿವರೇ ಬರ್ತೀನಿ.
ನೀವು ದಯವಿಟ್ಟು ನೀವು ಪ್ರಶ್ನೆ ಕೇಳಿದ್ರೆ ಉದ್ಯೋಗಾವಕಾಶ ನೀವು CSR ಬಗ್ಗೆ ಕೇಳಿದ್ರೆ CSR ಕೊಡ್ತಿದ್ದೆ ನಾನು.
ಇವತ್ತು ಏನು ಉದ್ಯೋಗಾವಕಾಶ ಸ್ಥಳಕ್ಕೆ ಕೊಡ್ಬೇಕಂತ ನಾವು ಕೇಳ್ತಿದ್ವಿ. ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ನಮ್ಮವ್ರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಪರ್ಮನೆಂಟ್ ಏನ್ ಕೆಲಸ ತಗೋದು ಎಲ್ಲ ನಾರ್ತ್ ಇಂಡಿಯಾ ಅಂತ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವ್ ಏನೇ ಗಮನ ಕೊಟ್ರು ಕೂಡ ಯಾವುದೇ ಲೆಟರ್ ಹಾಕೊಂಡು ನಮ್ಗೆ ಕಿಮ್ಮತ್ತಿಲ್ಲ. ಒಬ್ಬ ಸ್ಥಳೀಯ ಶಾಸಕ ಇರ್ಬೋದು, ನಾವೆಲ್ಲ ಸೇರಿ ಲೆಟರ್ ಹಾಕೊಂಡು ನಮಗೆ ಯಾವುದೇ ರೀತಿ ಕಿಮ್ಮತ್ತು ಅವ್ರು ಕೊಡ್ತಿಲ್ಲ. ಇದ್ರ ಬಗ್ಗೆ ಗಂಭೀರವಾಗಿ ತಾವು ಪರಿಗಣಿಸ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಅದು ಕಾಂಟ್ರಾಕ್ಟ್ ಹೀಗೆ ಇರೋದಲ್ಲ, ಅವತ್ತೊಂದು ದಿವಸ ಪರ್ಮನೆಂಟ್ ಆಗಿ ಅವತ್ತೊಂದು ಅವ್ರಿಗೆ ಉದ್ಯೋಗಾವಕಾಶ ಕೊಡ್ಬೇಕಾಗ್ತದೆ. ಒಂದು ಕುಟುಂಬದ ಒಬ್ಬರಿಗೆ ಯಾರು ರಿಯಾಯಿತಿಯನ್ನು ಪಡ್ಕೊಂಡಿರ್ತಾರೆ, ಇಂಡಸ್ಟ್ರಿ ಯಾವುದೇ ರೀತಿ ರಿಯಾಯಿತಿ ತಗೊಳ್ಳಿ, ಅವ್ರಿಗೆ ಕಡ್ಡಾಯವಾಗಿ ಇವತ್ತೊಂದು ದಿವಸ ಅವರು ಉದ್ಯೋಗ ಕೊಡ್ಬೇಕಂತದೆ. ಅದರಲ್ಲಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ, ಕನ್ನಡಿಗರಿಗೆ ಕೊಡ್ಬೇಕು ಅನ್ನೋದನ್ನ ಕೂಡ ಇದರಲ್ಲಿದೆ. ಇದಾಗಿನೂ ಕೂಡ ಕಾಂಟ್ರಾಕ್ಟ್ ಬರೇ ಪರ್ಮನೆಂಟ್ ಕೊಡೋ ಬದಲಿ ಇವತ್ತು ಕಾಂಟ್ರಾಕ್ಟ್ ಏನಾದ್ರು ಕೊಟ್ಟಿದ್ರೆ ಅದ್ರ ಬಗ್ಗೆ ನಾನು ಅವ್ರ ಬಗ್ಗೆ ನಾವು ಅವ್ರಿಗೆ ಗಮನಕ್ಕೆ ತರ್ತೀವಿ. ಆ ರೀತಿ ಅವ್ರನ್ನ ಸರಿಪಡಿಸಕ್ಕೆ ಹೇಳ್ತೀವಿ, ಇಲ್ಲ ಅವ್ರ ಮೇಲೆ ನಾವು ಕ್ರಮನ ಕೈಗೊಳ್ತೇವೆ.